Hi, hello, welcome back to my vlogs. So ನನ್ನ ವ್ಲಾಗ್ ಇವತ್ತು ಶ್ರೀ ಹಾಸನಾಂಬ ದೇವಿ ಮತ್ತು ಶ್ರೀ ಸಿದ್ದೇಶ್ವರ ಸ್ವಾಮಿಯ ಜಾತ್ರೋತ್ಸವದ ಬಗ್ಗೆ ಆಗಿರುತ್ತೆ. ಸೊ ನಮ್ಮ ಹಾಸನಾಂಬ ದೇವಿದು ದೇವಸ್ಥಾನ ಬಾಗಿಲು ತೆಗೆಯೋದು ವರ್ಷಕ್ಕೊಂದು ಸಲ, ಇದು ಎಲ್ಲರಿಗೂ ಗೊತ್ತಿದೆ. ಸೊ ಆ ಟೈಮ್ ನಮಗೆ ಇವಾಗ ಬಂದಿದೆ. ಸೊ 9ನೇ ತಾರೀಕು, ಅಕ್ಟೋಬರ್ 9ರಿಂದ 23ನೇ ತಾರೀಕು ಗುರುವಾರ ತನಕನೂ ಓಪನ್ ಇರುತ್ತೆ. ಸೊ 9ನೇ ತಾರೀಕು ಸಾರ್ವಜನಿಕರಿಗೆ ದರ್ಶನ ಇರೋದಿಲ್ಲ, 10ನೇ ತಾರೀಕಿಂದ ದರ್ಶನಗಳು ಸ್ಟಾರ್ಟ್ ಆಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಫಸ್ಟ್ ದೇವಿ ಬಾಗಿಲು ಓಪನ್ ಮಾಡೋಕ್ಕಿಂತ ಮುಂಚೆ ಬಾಳೆಕಂಬನ ಒಡೆದು ಬಿಟ್ಟು ಓಪನ್ ಮಾಡ್ತಾರೆ. ಸೊ ಈ ದೇವಿ ವಿಶೇಷತೆ ಏನಂತ ಅಂದರೆ, ನೀವು ಲಾಸ್ಟ್ ಇಯರ್ ಬಾಗಿಲು ಹಾಕುವಾಗ ಮುಡಿಸಿದಂಥ ಹೂ ಕೂಡ ಚೂರು ಬಾಡೋಗಿರಲ್ಲ, ಮತ್ತು ದೀಪನೂ ಕೂಡ ಹೆಂಗೆ ಉರಿತಾ ಇರುತ್ತೋ ಅಷ್ಟೇ ಚೆನ್ನಾಗಿ ಉರಿತಾ ಇರುತ್ತೆ. ಆ್ಯಂಡ್ ದೇವಸ್ಥಾನದಲ್ಲಿ ಈ ದೇವಿ ಪವಾಡ ಅಂತೂ ತುಂಬ ಅತ್ಯದ್ಭುತ. ಇದನ್ನು ವರ್ಷಕ್ಕೊಂದ್ಸಲ ಡೋರ್ ಓಪನ್ ಆಗೋದ್ರಿಂದ ಎಲ್ಲೆಲ್ಲಿಂದನೂ ಜನ ಬರ್ತಾರೆ. ನೀವು ನೋಡ್ಬೋದು ದೀಪಗಳು ಹೇಗೆ ಉರಿತಿದೆ ಅಂತ. ಸೊ ಲಾಸ್ಟ್ ಟೈಮ್ ಕ್ಲೋಸ್ ಮಾಡುವಾಗ, ದೇವಸ್ಥಾನದ ಬಾಗಿಲು ಮುಚ್ಚುವಾಗ ಹೇಗಿರುತ್ತೋ ಅದೇ ಇದರಲ್ಲಿ ದೀಪ ಉರಿತಾ ಇರುತ್ತೆ. ಎಣ್ಣೆ ಕೂಡ ಖಾಲಿಯಾಗಿರಲ್ಲ, ಬತ್ತಿ ಕೂಡ ಯಾರು ಹಾಕಕ್ಕೆ ಹೋಗ್ತಾರೆ. ಇದು ಈ ದೇವಿದು ವಿಶೇಷ ಪವಾಡ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ತುಂಬ ರಶ್ ಇರುತ್ತೆ ವರ್ಷಕ್ಕೊಂದ್ಸಲ ಬಾಗಿಲು ತೆಗೆಯೋದ್ರಿಂದ. ಬಟ್ ಈ ಸಲ ಆನ್ಲೈನ್ ಟಿಕೆಟ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ಸಪ್ರೇಟ್ ಕ್ಯೂಸ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಈವನ್ ವೃದ್ಧರಿಗೆ ಅಥವಾ ವಯಸ್ಕರಿಗೆ ಕೂಡ ಸಪ್ರೇಟ್ ಕ್ಯೂ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈ ಸಲ ತುಂಬ ವೆಲ್ ಆರ್ಗನೈಸ್ಡ್ ಆಗಿ ದೇವಸ್ಥಾನದ ದರ್ಶನನ ಕೊಡ್ತಾ ಇದ್ದಾರೆ. ಸೊ ಲೇಟ್ ಮಾಡ್ದೇ ನೀವು ಹೋಗಿ ವಿಸಿಟ್ ಮಾಡಿ ಆ ದೇವಿಯ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇಲ್ಲಿ ನೋಡ್ಬೋದು ಕ್ಯೂಸ್ ಎಷ್ಟು ಇದೆ ಅಂತ. ಧರ್ಮಸ್ಥಳದಲ್ಲಿ ಹೆಂಗಿರುತ್ತೆ ಅದೇ ರೀತಿ ಕ್ಯೂ ಕೂಡ ಇಲ್ಲಿ ಆಗ್ತಾ ಇರುತ್ತೆ. ವರ್ಷಕ್ಕೊಂದು ಸಲ ಈ ದೇವಿ ಮಹಾತ್ಮೆಯ ಪವಾಡ ಕೇಳಿರೋರು ಎಲ್ಲರೂ ಕೂಡ ವರ್ಷಕ್ಕೊಂದು ಸಲ ಪಕ್ಕಾ ಬಂದು ದರ್ಶನ ಮಾಡಿಯೇ ಹೋಗ್ತಾರೆ. ಸೊ ಇದಾದಮೇಲೆ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಡೀ ಹಾಸನ್ಗೆಲ್ಲ ಫುಲ್ ಲೈಟಿಂಗ್ಸ್ ಹಾಕಿರ್ತಾರೆ. ಸೊ ಮೈಸೂರಲ್ಲಾಗಿರ್ಬೋದು ದಸರಾ ಟೈಮಲ್ಲಿ ಅಥವಾ ತುಮಕೂರಲ್ಲಾಗಿರ್ಬೋದು ಹೇಗೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಅದಕ್ಕೂ ಕೂಡ ಯಾವುದೇ ರೀತಿ ಕಮ್ಮಿ ಇರಲ್ಲ. ಹಾಸನ್ ಲೈಟಿಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒನ್ ನೈಟ್ ರೌಂಡ್ಸ್ ಹೋಗಿ ಬಂದರೆ ಸಖತ್ತಾಗಿರುತ್ತೆ. ಸೊ ಎಲ್ಲ ಬೇಗ ಬೇಗ ಹೋಗಿ ದೇವಿ ಆಶೀರ್ವಾದ ಪಡ್ಕೊಳ್ಳಿ.